ಜಿಲ್ಲೆಯ ಅರಕೆರೆ ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಡೆಯಿತು. ಈ ವೇಳೆ ವಿಜ್ಞಾನಿಗಳು ಮತ್ತು ಕೃಷಿ ಅಧಿಕಾರಿಗಳು ರೈತರಿಗೆ ರೇಷ್ಮೆ, ಕೃಷಿ, ತೋಟಗಾರಿಕೆ, ಪಶುಸಂಗೋಪನೆ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ರೈತರಿಗೆ ಮಾಹಿತಿ ನೀಡಿದರು.
ಹಾಗೆ ತೆಂಗು ಬೇಕಾಗುತ್ತೆ. ಯಾಕಂದ್ರೆ 50 ವರ್ಷ 90 ವರ್ಷದ ಗಿಡಗಳು, 80 ವರ್ಷದ ಗಿಡಗಳು ಇರುತ್ತೆ. ಎಲ್ಲಾ ಟೈಮಲ್ಲಿ ಹೋದಾಗ ಎಲ್ಲಾ ಟೈಮಲ್ಲಿ ಸಿಗುವಂತದನ್ನ ಇಷ್ಟು ವರ್ಷ ಚೆನ್ನಾಗಿ ಕಾಯಿ ಕೊಡ್ತಾ ಇತ್ತು, ಈಗ ಎಲ್ಲ ಒಂಥರ ಒಣಗ್ತಾ ಇದೆ.
ದೂರದರ್ಶನದೊಂದಿಗೆ ರೈತ ಮಹಿಳೆ ಜಯಲಕ್ಷ್ಮಮ್ಮ, ಅರಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಲ್ಲಿ ರೈತರಿಗೆ ಪಶುಸಂಗೋಪನೆ, ಕೃಷಿ ಚಟುವಟಿಕೆ, ಬೀಜೋಪಚಾರ, ಮಣ್ಣು ಪರೀಕ್ಷೆ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಅಗತ್ಯ ಮಾಹಿತಿ ನೀಡಲಾಯಿತು ಎಂದು ಹೇಳಿದರು.
ಯಾವ ತರ ಪಶುಗಳಿಗೆ ಯಾವ ತರ ನೀಡ್ಬೇಕು, ಯಾವ ತರ ಬಳಸ್ಬೇಕು ಅಂತ ತುಂಬಾ ಅನುಕೂಲ ಆಗಿದೆ. ಇನ್ನು ಮೇಲೆ ಇವಾಗ ಇಲ್ಲಿವರೆಗೂ ಅಷ್ಟೊಂದು ಮಾಡಿಲ್ಲ, ಇವಾಗ ಇನ್ನು ಮೇಲೆ ಸಂಘದವ್ರಿಗೆ ಹೇಳಿ ಎಲ್ಲ ಪ್ರಿಪೇರ್ ಮಾಡ್ತೀವಿ.
ವಿಜ್ಞಾನಿ ಡಾಕ್ಟರ್ ಪ್ರೀತು, ಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿಯ 3 ಗ್ರಾಮಗಳಲ್ಲಿ ಅಭಿಯಾನವನ್ನು ಹಮ್ಮಿಕೊಂಡಿದ್ದು, ರೈತರಿಗೆ ಕೃಷಿ ತಾಂತ್ರಿಕತೆ, ಮಣ್ಣು, ನೀರಿನ ಸಂರಕ್ಷತೆ ಸೇರಿದಂತೆ ಹಲವು ವಿಷಯಗಳ ಕುರಿತು ಮಾಹಿತಿ ಒದಗಿಸಲಾಯಿತು ಎಂದು ಹೇಳಿದರು.
ಈ ಕಾರ್ಯಕ್ರಮದಲ್ಲಿ ನಾವು ನೀಡ್ತಾ ಬರ್ತಾ ಇದ್ದೀವಿ. ಇದರಿಂದ ರೈತರಿಗೆ ಇಲಾಖೆಯ ಸೌಲಭ್ಯಗಳ ಬಗ್ಗೆ ಸಹ ಇಲಾಖೆಯಿಂದ ಮಾಹಿತಿನ ನೀಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಅವರ ಪಂಚಾಯತಿಲೇ ಮಾಡೋದ್ರಿಂದ ಅವ್ರಿಗೂ ಒಂದು ಸಹಾಯನ, ಮಾಹಿತಿನ ಸಿಗುವಂತ ಒಂದು ಈ ಕಾರ್ಯಕ್ರಮ ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ.
ಕೃಷಿ ವಿಜ್ಞಾನಿ ಡಾಕ್ಟರ್ ಶರವಣ, ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಡಿ ರೈತರಿಗೆ ಸರ್ಕಾರದ ವತಿಯಿಂದ ದೊರೆಯುವ ಹಲವು ಸೌಲಭ್ಯಗಳು, ಕೃಷಿ ಚಟುವಟಿಕೆಗಳ ಕುರಿತು ಮಾಹಿತಿ ನೀಡಲಾಯಿತು ಎಂದು ಹೇಳಿದರು.
19ರಿಂದ ಜೂನ್ 12 ತಾರೀಕು ತನಕ ನಡೀತಾ ಇದೆ. ಇವತ್ತು ಕಾರ್ಯಕ್ರಮ ಇಲ್ಲಿ ಬಂದು ರೈತರ ಹತ್ರಕ್ಕೆ ನಾವು ಮಾಹಿತಿ ಕೊಡ್ತಾ ಇದೆ. ಅವ್ರ ಮಾಹಿತಿ ರೈತರಿಗೆ ಏನು ಪ್ರಾಬ್ಲಮ್ ಅದೆಲ್ಲ ನಾವು ನೋಡ್ಕೊಂಡು ಆಮೇಲೆ ಅವ್ರಿಗೆ ಏನು ಸೊಲ್ಯೂಷನ್ ಅವ್ರಿಗೆ ಕೊಡ್ಬೇಕಾಗಿದೆ. ರೈತರೆಲ್ಲ ಚೆನ್ನಾಗಿ ಮಾಡೋಕೆ ನಾವು ಸಹಾಯ ಮಾಡ್ತೀವಿ.